ಹಾಯ್ ದೋಸ್ತರ, ಎಲ್ಲರಿಗೂ ನಮಸ್ಕಾರ ರೀ. ಇವತ್ತೊಂದು ವಿಡಿಯೋ ಎದ್ರ ಮ್ಯಾಗಪ್ಪ ಅಂತಂದ್ರ, ಈಗ ಸಣ್ಣ ಆಡ ಮತ್ತ ಕುರಿ ಮರಿಗಳು ಜಾಸ್ತಿ ಸಾಯ್ತಿರ್ತಾವ ಮತ್ತ mortality ಆತಿರ್ತದ. ಅದು ಹೆಂಗ ಕಂಟ್ರೋಲ್ ಮಾಡೋದು ಮತ್ತ ಅವಕ್ಕ ಏನು ಸಣ್ಣ ಮರಿಗಳಿಗೆ ಸಾಯಕ್ ಏನ್ ಕಾರಣ ಅದೆಲ್ಲ ನೋಡೋಣತ್ತ. ಈ ಹದಿನೈದು ದಿವಸದ ಮರಿ, ಒಂದು ತಿಂಗಳ ಮರಿ, ಇಪ್ಪತ್ತು ದಿವಸದ ಮರಿ ಅದು ಸಾಯ್ತಾವ ಅಂತ ಬಹಳ ಜನ ಮಾತಾಡೋದು ನೀವು ಕೇಳಿರ್ತೀರಿ. ಈಗ ಗೋಟ್ ಫಾರ್ಮಿಂಗ್ ದಾಗ ಮೇನ್ ಎದರಿಂದ ಪ್ರಾಫಿಟ್ ಅಪ್ಪ ಅಂತಂದ್ರ, ಈಗ ಸಣ್ಣ ಮರಿ ಹುಟ್ಟಿದ್ರೇನೆ ಗೋಟ್ ಫಾರ್ಮಿಂಗ್ ದಾಗ ಪ್ರಾಫಿಟ್ ಆಗ್ತಿರ್ತದ. ಈಗ ಅವೇ ಸಣ್ಣ ಮರಿ ಏನೋ ಸತ್ರ ಭಾರಿ ಲಾಸ್ ಆಗ್ತದ. ಅದಕ್ಕ ಅವು ಸಾಯಕ್ ಏನ್ ಕಾರಣ ಅನ್ನೋದು ಒನ್ ಬೈ ಒನ್ ನಾವು ನೋಡ್ಕೋತ ಹೋಗೋಣ. ಈಗ ಫಸ್ಟ್ ಏನ್ ಕಾರಣಪ್ಪ ಅಂತಂದ್ರ ವೀಕ್ನೆಸ್. ಈಗ ಸಣ್ಣ ಮರಿಗೆ ವೀಕ್ನೆಸ್ ಎದರಿಂದ ಆಗ್ತದ ಅಂದ್ರ, ಈಗ ಅಕಸ್ಮಾತ್ ಏನ್ರ ವೈರಲ್ ಇನ್ಫೆಕ್ಷನ್ ಆದ್ರ ವೀಕ್ನೆಸ್ ಆತಿರ್ತದ ಅದಕ್ಕ. ಪ್ರೋಟೋಸೋಲ್ ಇನ್ಫೆಕ್ಷನ್ ಆದ್ರ ಇದಾತಿರ್ತದ, ವೀಕ್ನೆಸ್ ಆತಿರ್ತದ. ಅಂದ್ರ ಮೆತ್ತಗಾಕಿಸಿಂತ ಕುಂಡ್ರದು ಒಟ್ಟ ಹಿಂಗ ಜ್ವರ, ಟೆಂಪರೇಚರ್ ಸ್ವಲ್ಪ ಲೈಟ್ ಆಗಿ ಟೆಂಪರೇಚರ್ ಇರ್ತೈತಿ. ಮತ್ತ ಅಕಸ್ಮಾತ್ ಏನ್ರ ಈಗ ಹಾಲದ್ ಏನ್ರ ಜಾಸ್ತಿ ಕುಡ್ದಿತ್ತಂದ್ರ ಅವಾಗ ವೀಕ್ನೆಸ್ ಆಕಿಸಂತ ಮೆತ್ತಗಾಗಿರ್ತಾವ ಅವು. ಹಾಲದು ಜಾಸ್ತಿನೂ ಕುಡಿಸ್ಬಾರ್ದು, ಬಾಳ ಕಡಿಮೆನೂ ಕುಡಿಸ್ಬಾರ್ದು, ಮೀಡಿಯಂ ಒಟ್ಟು. ಒಂದು ದಿವ್ಸಿಗೆ ಅದು ಎಷ್ಟು ಇದಾಗ್ತದ ಅಷ್ಟೇ ಕುಡಿಸ್ಬೇಕು. ಈಗ ಮತ್ತ ಇನ್ನೊಂದ್ ಏನ್ ಕಾರಣಪ್ಪ ಅಂತಂದ್ರ, ಈಗ ಸಣ್ಣ ಮರಿ ಅದು ಬಿಟ್ಟಾಗ, ನೆಲದಾಗ ಅದು ಬಿಟ್ಟಾಗ, ಈಗ ಅದು ಹಸಿ ನೆಲ ಅದು ಹಿಂಗ್ ಮಣ್ಣು ಅದು ನೆಕ್ತಿರ್ತದ. ಈಗ ಅಕಸ್ಮಾತ್ ಏನ್ರ ಮಣ್ಣು ಅದು ಏನ್ರ ಹೊಟ್ಯಾಗ ಹೋಯ್ತಂದ್ರ, ಮಣ್ಣದು ಹೊಟ್ಯಾಗ ಹೋದ್ರದು ಹೊಟ್ಯಾಗ ಗಂಟದ ಹಾಕಿಸಂತ ಅದನ್ನು ಇದಾತಿರ್ತಾವ. ಫುಲ್ ಮೆತ್ತಗ ಹಾಕಿಸಂತ ಬರ್ಬರ್ತಾವು ಗಂಟಾಗಿ ಉಚ್ಕೊಳ್ಳೋದು ಕಟ್ಟಾಗಿ ನುಕ್ಸಾನ ಆಗ್ಬಿಡ್ತಾವ ಅವು. ಅಂದ್ರ ಸ ಇದಾಗ್ಬಿಡ್ತಾವ, ಮರಿ ಫೇಲ್ ಆಗ್ಬಿಡ್ತಾವ. ಮತ್ತ ಇನ್ನ ಒಂದ್ ಏನ್ ಕಾರಣಪ್ಪ ಅಂತಂದ್ರ ಡಿಹೈಡ್ರೇಷನ್. ಇದು ಡಿಹೈಡ್ರೇಷನ್ ಎದಕ್ ಆಗ್ತದ ಅಂದ್ರ, ಈಗ ಅಕಸ್ಮಾತ್ ಏನ್ರ ಅದು ಈಗ ಮರಿ ಸಣ್ಣ ಆಡ ಮತ್ತ ಕುರಿ ಮರಿಗಳಿಗೆ ಏನ್ರ ಈಗ ಹಾಲದು ಕಮ್ಮಿ ಇತ್ತಂದ್ರ, ತಾಯಿ ಬರೋಬ್ಬರಿ ಹಾಲ್ ಹಿಂಡಲಾಗಿತ್ತಂದ್ರ ಅದಕ್ಕ ಡಿಹೈಡ್ರೇಷನ್ ಆಗ್ತದ. ಅಂದ್ರ ಈಗ ವಾಟರ್ ಏನದ ವಾಟರ್ ಫಾರ್ಮ್ ಕಡಿಮೆ ಆಗ್ಬಿಡ್ತಾವ ಬಾಡಿ ಒಳಗ. ಮತ್ತ ಸಣ್ಣ ಮರಿಗಳಿದ್ದಾಗ ಈಗ ಮಳೆಗಾಲದಾಗ ಏನ್ರ ಅಕಸ್ಮಾತ್ ಹುಟ್ಟಿದ್ವು ಅಂದ್ರ ಅವು ನೀರೇ ಕುಡಿಯಂಗಿಲ್ಲ, ಅದಕ್ಕ ಡಿಹೈಡ್ರೇಷನ್ ಆಗ್ತದ. ಅಕಸ್ಮಾತ್ ಡಿಹೈಡ್ರೇಷನ್ ಬಾಳ ಆಯ್ತಂದ್ರ ಅದಕ್ಕ ಬಾಡಿ ಟೆಂಪರೇಚರ್ ಇನ್ಕ್ರೀಸ್ ಆಗ್ತದ. ಮತ್ತ ಬರ್ಬರ್ತ ಏನದ ಬ್ಲಡ್ ಒಳಗ, ಯೂರಿನ್ ಒಳಗ, ಈಗ ಒಂದಾಕ್ ಒಳಗ ಬ್ಲಡ್ ಕೆಂಪ್ ಅಂದ್ರ ರಗತ ಬೀಳ್ತ ಬರ್ತಾವ ಅವು. ಹಂಗ ಬಂದ ಕಿಶಿಂತು ಏನದ ಮರಿ ನುಕ್ಸಾನ್ ಆಗ್ತಾವ, ಸಾಯ್ತಾವ. ಮತ್ತ ಇನ್ನ ಒಂದ್ ಏನ್ ಕಾರಣಪ್ಪ ಅಂತಂದ್ರ ನೆಕ್ಸ್ಟ್ ಟೀಟಾನಸ್. ಅದು ಟೀಟಾನಸ್ ಅದು ಹೆಂಗ ಬರ್ತದಪ್ಪ ಅಂತಂದ್ರ, ಈಗ ನೀವು ಸಣ್ಣ ಮರಿ ಸಣ್ಣ ಮರಿ ಏನದ ಈಗ ತಾಯಿ ಈತಿರ್ತಾವ ಅವು. ಈಗ ಈ ಟೈಮ್ ಮುಂದ ನೀವು ಹೊಲಸ್ ಕೈಲಿ ಅದನ್ನ ಹಿಡಿದ ಕೇಸಿಂದ ಮಾಂಸ ಅದು ಜಗ್ಬಾರ್ದು, ಡೆಲಿವರಿ ಮಾಡಿಸ್ಕೋಬಾರ್ದು ಅದನ್ನ.
ಫುಲ್ ಕೈ ಏನದು ಸ್ವಚ್ಛ ತೊಳೆದು ತೊಳ್ಕೊಂಡ್ ಕೇಶಂತ ಸ್ಯಾನಿಟೈಸರ್ಲಿ ಅದು ಕೈ ಅದು ಸ್ಯಾನಿಟೈಸ್ ಮಾಡ್ಕೊಂಡ್ ಕೇಶಂತ ಅದನ್ನ ತೆಗಿಬೇಕು, ಅದನ್ನ ಹೊರಗೆ ಜಗ್ಬೇಕು ಮರಿ. ಈಗ ಮತ್ತ ಅದು ಏನು ಪ್ಲಾಸೆಂಟ ಏನು ಹೊಕ್ಕಳ ಬಳ್ಳಿ ಇರ್ತದ, ಆ ಹೊಕ್ಕಳ ಬಳ್ಳಿ ಕೊಯ್ಯ ಮುಂದ ಈಗ ಮನ್ಯಾಗ ಒಂದ್ ಯಾವ್ದಾರ ಬ್ಲೇಡ್ ಐತಿ ವಾ ತೆಗ್ಸಂತ ಮನ್ಯಾನ ಬ್ಲೇಡ್ಲಿ ಒಟ್ಟ ಕೊಯ್ಬಾರ್ದು. ಒಂದು ಚಲೋ ಹೊಸದೊಂದು ಫುಲ್ ಸ್ಟೆರೈಲ್ ಬ್ಲೇಡ್ ಏನ್ ಇರ್ತದ, ಸ್ಟೆರೈಲ್ ಬ್ಲೇಡ್ಲಿ ಯೂಸ್ ಮಾಡ್ಕೊಂಡ್ ಕಿಶಂತ ಹೊಕ್ಕಳ ಬಳ್ಳಿ ಒಂದು ಹೊಕ್ಕಳ ಬಳ್ಳಿಯಿಂದ ಒಂದು ಹೊಟ್ಟಿಯಿಂದ ಒಂದು ನಾಲ್ಕು ಬಟ್ಟು ಬಿಟ್ಟು ಕಿಶಂತ ಅದನ್ನ ಕಟ್ ಮಾಡ್ಬೇಕು. ಅದನ್ನ ಫುಲ್ ಹಿಂಗ ಹೊಟ್ಟಿಗೆ ಹಚ್ಚಿ ಹಿಂಗ ಕಟ್ ಮಾಡಬಾರ್ದು ಅದನ್ನ ಒಟ್ಟ. ಹೊಕ್ಕಳ ಬಳ್ಳಿ ಒಂದು ನಾಲ್ಕು ಬಟ್ಟು ಬಿಟ್ಟು ಕಿಶಂತ ಸ್ಟೆರೈಲ್ ಬ್ಲೇಡ್ಲಿ ಕಟ್ ಮಾಡ್ಬೇಕು ಅದನ್ನ. ಕಟ್ ಕಿಶಂತ ಆ ಒಂದು ಇದು ಏನು ದಾರ ತಗೊಂಡ್ ಕಿಶಂತ ಮ್ಯಾಗ ಕಟ್ಬೇಕು ಅದನ್ನ ದಾರದಲ್ಲಿ ಅದು ಹೊಕ್ಕಳ ಬಳ್ಳಿಗೆ. ಅಂದ್ರೆ ಬ್ಲಡ್ ಅದು ಹೋಗುದಿಲ್ಲ, ಬ್ಲಡ್ ಲಾಸ್ ಆಗುದಿಲ್ಲ ಅದಕ್ಕೆ, ಅಂದ್ರೆ ಏನಾಗುದಿಲ್ಲ. ಈಗ ಅಕಸ್ಮಾತ್ ಏನ್ರ ನೀವು ಇದು ಏನ್ರ ನೀವು ಮನ್ಯಾಗ ಇದ್ದಿದ್ದು ಬ್ಲೇಡ್ಲಿ ಏನ್ರ ಕಟ್ ಮಾಡಿದ್ದೆ ಕರೆ ಆದ್ರ ಟೀಟಾನಸ್ ಆತವು. ಟೀಟಾನಸ್ ಅದು ಏನು ಒಮ್ಮೊಂದ್ ಒಮ್ಮಲಿಗೆ ಸಾಯಲ್ಲವು. ಟೀಟಾನಸ್ ಅಕಸ್ಮಾತ್ ಆಯ್ತಂದ್ರ ಅದು ಹಿಂಗ ಸೆಪ್ಟಿಸೀಮಿಯಾ ಆಗತೆ ಆಗ್ಬಿಡ್ತಾವ. ಸೆಪ್ಟಿಸೀಮಿಯಾ ಆಗತೆ ಹಿಂಗ ಪೂರಾ ಬಾಡಿ ಬಾಡಿನೇ ಏನದು ಫುಲ್ ಕಟಿ ಕಟಿ ಆಗ್ಬಿಡ್ತಾವ. ಬರ್ಬರ್ತ ಒಂದು ಹದಿನೈದು ದಿವ್ಸದ ಮರಿ, ಇಪ್ಪತ್ ದಿವ್ಸದ ಮರಿ ಆಗನ ಫುಲ್ ಬಾಡಿ ಏನದು ಫುಲ್ ಕಟಿ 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 ಹಾಕಿ ಅಂತ ಏನದು ಸತ್ತು ಬಿಡ್ತೈತೆ ಅದು. ಅದ್ರ ಬರ್ಬರ್ತ ಏನದು ಅದ್ರದ್ದು ಶ್ವಾಸಕೋಶ ಏನ್ ಇರ್ತದ ಅದ್ರ ಉಸಿರಾಟ ಕಡಿಮೆ ಆಕೋತ ಬಂದು ಸಾಯ್ತದ. ಅದಕ್ಕೇನದ ಒಟ್ಟ ಟೀಟನಸ್ ಬಗ್ಗೆ ಭಾರಿ ಎಚ್ಚರದಿಂದ ಅದನ್ನ ಇದು ಮಾಡ್ಬೇಕು. ಹೊಕ್ಕ ಬಳ್ಳಿ ಅದು ಕಟ್ ಮಾಡೋ ಮುಂದ ಅವು ಕೆಲವೊಂದು ತಾನೇ ಕಟ್ ಆಗಿ ಇದಾತಿರ್ತಾವ ಡೆಲಿವರಿ, ಅದು ನಡೀತಾವು. ಅದಕ್ಕೇನೇನು ಎಫೆಕ್ಟ್ ಇಲ್ಲ, ಏನೂ ಇಲ್ಲ ಅದು. ಮತ್ತು ಅದು ಏನು ಹೊಕ್ಕ ಬಳ್ಳಿ ಕಟ್ ಮಾಡಿರ್ತೀರಿ ನೀವು, ಅದನ್ನ ಯಾವಾಗ್ಲೂ ಒಂದು ಮೂರ್ ದಿವ್ಸ, ಈ ಸದ ಡೆಲಿವರಿ ಆಗಿನ ಮೂರ್ ದಿವ್ಸ ಹೊಕ್ಕ ಬಳ್ಳಿಗೆ ಒಂದು ಮಾರ್ಕೆಟ್ನಾಗ ಕೋವಿಡಿನ ಆಡಿನ ತೆಗ್ಸ್ಕೊಂಡ್ ಬಂದವು ಬರ್ತಾವು ಸೊಲ್ಯೂಷನ್. ಒಂದು ಕೋವಿಡಿನ ಆಡಿನ ಸೊಲ್ಯೂಷನ್ ತೆಗ್ಸ್ಕೊಂಡ್ ಬರ್ತದ. ಅದ್ರಾಗ ಏನದ ಅದನ್ನ ಹಚ್ಬೇಕು. ಅದನ್ನ ಅದು ಪ್ಲಾಸೆಂಟಾಗ ಹಚ್ಚಿದ್ರ ಜಲ್ದಿ ಅದು ಏನ ಇನ್ಫೆಕ್ಷನ್ ಇದ್ರು ಅದೇನ ಏನೂ ಆಗಲ್ಲ, ಅದು ಕ್ಯೂರ್ ಮಾಡ್ತಾವು. ಮತ್ತ ಇವು ಸಣ್ಣ ಮರಿಗಳಿಗೆ ಈಗ ಕೆಬ್ಬಣದ ಏನ್ರ ಹಿಂಗ ಐಟಮ್ ಅದು ಬಿದ್ದಿರ್ತಾವ ತಳಗ, ಕೆಬ್ಬಣದ ಹಳಿ ಐಟಮ್, ಜಂಗ್ ಹಿಡಿದಿದ್ದ ಐಟಮ್ ಏನ್ರ ಹಿಂಗ ತಳಗ ಮನ್ಯಾಗ ಅದು ಬಿದ್ದಿರ್ತಾವು. ಅಂತ ಜಾಗದಾಗ ಏನದ ಹೋಗಿ ಮರಿ ಆಡುದು ಕುಂಡ್ರುದು ಅದು ಮಾಡ್ತಿರ್ತಾವು. ಅದೇ ಹುಟ್ಟಿದ ಮರಿ ಅದು ಭಾರಿ ಡೇಂಜರ್ ಅದು. ಈ ಸದ್ದ ನೀವು ಮರಿ ಎಲ್ಲಿ ಇದು ಮಾಡಿ ಇಟ್ಟಿರ್ತೀರಿ ಅಲ್ಲಿ ಏನು ಒಟ್ಟ ಕೆಬ್ಬಣ ಐಟಮ್ ಏನು ಇರಬಾರ್ದು. ಒಟ್ಟ ಕೆಬ್ಬಣ ಐಟಮ್ ಅದಕ್ಕ ಹೊಕ್ಕಳಿಗೆ ಒಟ್ಟ ಹತ್ ಹತ್ತಬಾರ್ದು. ಮತ್ತ ಅಲ್ಲಿ ಏನೋ ಅದು ಕುಂದ್ರಬಾರ್ದು ಹೋಗಿ. ಏಕ್ದಮ್ ಅದು ಏನ ಮೆಟಲ್ ಐಟಮ್ ಎಲ್ಲ ದೂರ ಇಟ್ಕೋಬೇಕು. ಅಕಸ್ಮಾತ್ ಏನ್ರ ಅದು ಮೆಟಲ್ ಈ ಸದ್ದ ಜಂಗ್ ಹಿಡ್ದಿದ್ದ ಐಟಮ್ ಏನ್ರ ಅದು ಆ ಹೊಕ್ಕ ಬಳ್ಳಿಗೆ ಹತ್ತ ತಿಳಿರಿ, ಅವಾಗೂ ಟಿಟನಸ್ ಆತವು. ಟಿಟನಸ್ ಆಗಿ ಮರಿ ಏನದು ಸಾಯ್ತವು, ಫುಲ್ ಬಾಡಿ ಏನದು ಕಟ್ಟಿ ಕಟ್ಟಿ ಹಾಕಿಸಂತ. ಅದಕ್ಕ ಮೆಟಲ್ ಐಟಮ್ ಯಾವಾಗ್ಲೂ ದೂರ ಇಡ್ಬೇಕು ನೋಡ್ರಿ. ಮತ್ತ ಮತ್ತ ಇನ್ನ ಒಂದ್ ಏನು ಸಜೆಷನ್ ಅಪ್ಪ ಅಂತಂದ್ರ, ಈಗ ನೀವು ಕಂಪಲ್ಸರಿ ಅದಕ್ಕ ಈಗ ಡೆಲಿವರಿ ಆಯ್ತಂದ್ರ, ಈಗ ಈಗ ಆಡ ಅಥವಾ ಕುರಿ ಅದ್ರ ತಾಯಿ ಏನ್ರ ಡೆಲಿವರಿ ಮರಿ ಹಡಿತಂದ್ರ ಅದಕ್ಕೊಂದು ಮಾರ್ಕೆಟ್ನ್ಯಾಗ ಒಂದು ಹದಿಮೂರು ರೂಪಾಯಿದು ಟಿ ಟಿ ಇಂಜೆಕ್ಷನ್ ಬರ್ತದ. ಹನ್ನೆರಡು ಹದಿಮೂರು ರೂಪಾಯಿದು ಟಿ ಟಿ ಇಂಜೆಕ್ಷನ್ ಬರ್ತದ. ಅದಕ್ಕೆ ಏನದ ಒಂದು ಸಬ್ಕಟ್ ಇಂಜೆಕ್ಷನ್ ಮಾಡ್ಕೊಂಡ್ ಬಿಡ್ಬೇಕು ಅದಕ್ಕೆ. ಅಂದ್ರ ತಗೊಂಡಾಗ ಒಂದ್ ಎಮ್ ಎಲ್ ಇರ್ತೈತಿ ಅದು. ಅಂದ್ರ ಇದೇನು ಟೀಟನಸ್ ಅದು ಅದಕ್ಕೂ ತಾಯಿಗೂ ಆಗುದಿಲ್ಲ, ಇದು ಮರಿ ಮರಿಗಳಿಗೂ ಏನದು ಕಂಟ್ರೋಲ್ ಮಾಡ್ತದ ವ್ಯಾಕ್ಸಿನ್. ಯಾಕಂದ್ರ ತಾಯಿ ಹಾಲ್ದಾಗೆ ಅದ್ರದ್ದು ವ್ಯಾಕ್ಸಿನ್ ಕಂಟೆಂಟ್ ಮರಿಗೂ ಬಂದ್ ಬಿಡ್ತದ. ಮತ್ತ ಇನ್ನ ಒಂದ್ ಏನ್ ಕಾರಣಪ್ಪ ಅಂತಂದ್ರ ಇದು ಎಫ್ ಎಂ ಡಿ ಡಿಸೀಸ್. ಇದು ಎಫ್ ಎಂ ಡಿ ಇನ್ಫೆಕ್ಷನ್ ಅಕಸ್ಮಾತ್ ಏನ್ರ ಇವು ದೊಡ್ಡ ಆಡ ಅಥವಾ ಕುರಿಗಳಿಗೆ ಏನ್ರ ಬತ್ತಂದ್ರ, ಅವಕ್ರದು ಸ್ವಲ್ಪ ಇಮ್ಯುನಿಟಿ ಇತ್ತಂದ್ರ ಕಂಟ್ರೋಲ್ ಮಾಡ್ಕೋತಾವು. ಇದು F M D foot and mouth disease ಒಳಗ ಏನಾಗಿರ್ತದಪ್ಪ ಅಂತಂದ್ರ, ಈಗ ಬಾಯಿ ಒಳಗ ಬಾಯಿಗೆ ಸ್ವೆಲ್ಲಿಂಗ್ ಬಂದಿರ್ತದ, ಅಂದ್ರ ಬಾಯಿಗೆ ಬಾವು ಬಂದಿರ್ತದ, ಮತ್ತ ಆ, ಸಣ್ಣ ಸಣ್ಣ ಗುಳ್ಳಿ ಎದ್ದಿರ್ತಾವು, ಫುಲ್ ಏನು ತಿನ್ನಂಗಿಲ್ಲ, ಮೆತ್ತಗ ಕಿಶಂತ ನಿಂತು ಬಿಟ್ಟಿರ್ತಾವು, ಮತ್ತ ಟೆಂಪರೇಚರ್ ಇರ್ತದ ಲೈಟ್ ಆಗಿ. ಅಕಸ್ಮಾತ್ ಇದು ಎಫ್ ಎಂ ಡಿ ಡಿಸೀಸ್ ಏನ್ರ ಸಣ್ಣ ಮರಿಗಳಿಗೆ ಏನ್ರ ಬಂತಂದ್ರ ಅವಕ್ಕ ಇಮ್ಯುನಿಟಿ ಕಮ್ಮಿ ಇರ್ತೈತಿ, ಮತ್ತ ಅವಕ್ಕ ತಡ್ಕೊಳ್ಳೋದು ಅಷ್ಟು ತಾಕತ್ ಇರಂಗಿಲ್ಲ. ಅದಕ್ಕೆ ಏನದು ಬಂದು ಅಂದ್ರ ಸತ್ತೇ ಬಿಡ್ತಾವ ಸಣ್ಣ ಮರಿಗಳಿಗೆ. ಅದಕ್ಕ ಏನ್ ಮಾಡಬೇಕಪ್ಪ ಅಂತಂದ್ರ ಕಂಪಲ್ಸರಿ ಒಟ್ಟ ಇವೇನು ಪೇರೆಂಟ್ ಗೋಟ್ ಅಥವಾ ಶೀಪ್ ಏನ್ ಇರ್ತಾವು, ಇವೇನ್ ಮದರ್ ಗೋಟ್ ಶೀಪ್ ಅದ್ ಇರ್ತಾವ, ಒಟ್ಟ ಅವಕ್ಕ ಕಂಪಲ್ಸರಿ ವ್ಯಾಕ್ಸಿನೇಷನ್ ಮಾಡಬೇಕದು. ಒಟ್ಟ ಇಯರ್ಲಿ ಅದೇನ ವ್ಯಾಕ್ಸಿನೇಷನ್ ಶೆಡ್ಯೂಲ್ ಇರ್ತದ, P P R, E T, H S, bluetongue, ಇವೇನ ನಾಲ್ಕು ಅದಾವು ಇಂಜೆಕ್ಷನ್. ಕಂಪಲ್ಸರಿ ಒಟ್ಟ ಇದನ್ನ ವ್ಯಾಕ್ಸಿನೇಷನ್ ಶೆಡ್ಯೂಲ್ದಾಗ ಮಾಡಬೇಕು ಇದನ್ನ ಒಟ್ಟ. ಅಕಸ್ಮಾತ್ ಮಾಡಿಲ್ಲ ಅಂದ್ರೆ ಹಿಂಗ ಬದ ಮರಿಗಳು, ಸಣ್ಣ ಮರಿಗಳು ಬದುಕ ನುಕ್ಸಾನ ಆತಾವ. ನೆಕ್ಸ್ಟ್ ಇನ್ನೊಂದ್ ಏನ್ ಕಾರಣಪ್ಪ ಅಂತಂದ್ರ E T disease. E T ಅಂದ್ರ ಎಲ್ಲರಿಗೂ ಗೊತ್ತೇ ಇರ್ತದೆ ನಿಮಗೆ, ಎಂಟ್ರೋಟಾಕ್ಸಿಮಿಯಾ ಇ ಟಿ. ಅದು ಅಕಸ್ಮಾತ್ ಏನ್ರ ಇ ಟಿ ಡಿಸೀಸ್ ಸಣ್ಣ ಮರಿಗೆ ಏನ್ರ ಬಂತಂದ್ರ ಪೂರಾ ಮರಿಗ್ ಮರಿನೇ ಏನದ ಒಟ್ಟು ಕಲಾಸ ಆಗ್ಬಿಡ್ತಾವು. ಫಾರ್ಮ್ ಅಕಸ್ಮಾತ್ ಒಂದೇ ಮರಿಗೆ ಏನ್ರ ಇ ಟಿ ಡಿಸೀಸ್ ಅಟ್ಯಾಕ್ ಆಯ್ತಂದ್ರ ಅಷ್ಟು ಪೂರಾ ಅರ್ಧಕ್ಕರ್ಧ ಫಾರ್ಮೇ ಕಲಾಸ ಆಗ್ಬಿಡ್ತಾವ. ಅಷ್ಟು ಡೇಂಜರ್, ಭಾರಿ ಜಲ್ದಿನೇ ಸ್ಪ್ರೆಡ್ ಆಗ್ಬಿಡ್ತದ ಎಲ್ಲದಕ್ಕೂ ಒಟ್ಟ. ಹಂಗೇನ್ರ ನಿಮ್ಗ ಸಿಂಪ್ಟಮ್ಸ್ ಅದು ಏನ್ರ ಗೊತ್ತಾಗಿತ್ತಂದ್ರ, ಈಗ ಇ ಟಿ ಡಿಸೀಸ್ ಹಂಗೇನ್ ಯಾವ ಒಟ್ಟ ಎಫ್ ಎಂ ಡಿ ಡಿಸೀಸ್ ಯಾವ್ದ್ರ ಅಲ್ಲಿ ಒಟ್ಟ ಹಂಗೇನ್ರ ನಿಮ್ಗೆ ಸಂಶಯ ಬಂದಿತ್ತಂದ್ರ ಒಂದು ಬೇರೆ ಸಪರೇಟ್ ರೂಮ್ ಮಾಡ್ಕೋಬೇಕು ಅದಕ್ಕೆ, ಡಿಸೀಸ್ ರೂಮ್ ಅಂತ ಅಂತ. ಅದು ಆರಾಮ್ ಇಲ್ಲಾರ್ದ ಏನದ ಅದ್ರ ಹಾಕಿ ಟ್ರೀಟ್ಮೆಂಟ್ ಹಾಕಿ ಆರಾಮ್ ಮಾಡಿಂದ ಬೇರೆ ಈ ಕಡೆ ರೆಗ್ಯುಲರ್ ಫಾರ್ಮ್ ಕೂಡಿಸ್ಬೇಕು ಅದನ್ನ. ಅದು ಆರಾಮ್ ಇಲ್ಲಾರ್ದನು ಒಟ್ಟನು ಮಿಕ್ಸ್ ಮಾಡಿ ಒಂದೇ ಕಡೆ ಕೋ ಅವಕ್ಕೆ ಮೇವ್ ಹಾಕೋದು, ಅಲ್ಲೇ ಇರೋದು, ಹಂಗ್ ಮಾಡ್ಬಾರ್ದು. ಒಟ್ಟ ಒಂದರಿಂದ ಅಷ್ಟು ಕೂತ್ಕೊಂಡು ಪೂರಾ ಅರ್ಧಕ್ಕರ್ಧ ಫಾರ್ಮೇ ಕಲಾಸ ಆಗ್ಬಿಡ್ತಾವ. ಈಗ ಸಣ್ಣ ಮರಿಗಳಿಗೆ ಏನ್ರ ಅಕಸ್ಮಾತ್ ಇ ಟಿ ಡಿಸೀಸ್ ಬತ್ತಪ್ಪ ಅಂತಂದ್ರ ಅದ್ರದ್ದು ಇಮ್ಯುನಿಟಿನೂ ವೀಕ್ ಇರ್ತದ. ಅದು ಬರ್ಬರ್ತಾ ಹಿಂಗ ನಳ್ಕೋತಾನೆ ಏನದ ಇದಾಗ್ಬಿಡ್ತಾವ, ಬಾಡಿ ಫುಲ್ ವೀಕ್ನೆಸ್ ಬಂದ್ ಕಿಶಂತ ಸಾಯ್ತಾವ ಸಣ್ಣ ಮರಿಗೆ. ಅದಕ್ಕೆ ಒಟ್ಟ ದೊಡ್ಡ ಮದರ್ ಗೋಟ್ಸ್ಗಳಿಗೆ ಒಟ್ಟ ಇ ಟಿ ವ್ಯಾಕ್ಸಿನ್ ಕಂಪಲ್ಸರಿ ಒಟ್ಟ ಮಾಡಬೇಕು. ಎವ್ರಿ ಸಿಕ್ಸ್ ಮಂತ್, ಆರ್ ತಿಂಗಳಿಗೊಮ್ಮೆ ಇ ಟಿ ಮಾಡಬೇಕು ಅದನ್ನ ಒಟ್ಟ. ಅಂದ್ರ ಇದು ಎಂಟ್ರೋಟಾಕ್ಸಿಮಿಯಾ ಇ ಟಿ ಏನದು ಕಂಟ್ರೋಲಿಗೆ ಬರ್ತಾವ.
ನೆಕ್ಸ್ಟ್ ಇನ್ನ ಒಂದ್ ಏನ್ ಕಾರಣಪ್ಪ ಅಂತಂದ್ರ ನಿಮೋನಿಯಾ. ಇದು ನಿಮೋನಿಯಾ ಅಂದ್ರ ಏನಪ್ಪಾ ಅಂತಂದ್ರ, ಇದು ನಿಮೋನಿಯಾ ಅಕಸ್ಮಾತ್ ಏನ್ರ ಆದ್ರ ಸೀದಾ ಏನದ ಶ್ವಾಸಕೋಶಕ್ಕೆ ಎಫೆಕ್ಟ್ ಆಗಿರ್ತದ. ಈಗ ಏನ ಬ್ರೀದಿಂಗ್ ಆತದ, ಲಂಗ್ಸಿಗೆ ಎಫೆಕ್ಟ್ ಆಗಿಬಿಟ್ಟಿರ್ತದ. ಅದ್ರಾಗ ಏನ ಅಂದ್ರ ಲಂಗ್ಸ್ ಸ್ವೆಲ್ಲಿಂಗ್ ಬಂದ್ಬಿಟ್ಟಿರ್ತದ ಬರ್ಬರ್ತ. ಅದು ಬ್ರೀದಿಂಗ್ ಲೋ ಹಾಕಿಸಂತ ಶ್ವಾಸಕೋಶ ಅದ್ರ ಉಸಿರಾಟ ಬಂದ್ ಹಾಕಿಸಂತ ಮರಿ ಸಾಯ್ತಾವ. ಮತ್ತ ಇವು ಸಣ್ಣ ಮರಿಗಳಿಗೆ ಇದು ನಿಮೋನಿಯಾ ಆಗಕ್ ಏನ್ ಕಾರಣಪ್ಪ ಅಂತಂದ್ರ, ಈಗ ಸಣ್ಣ ಮರಿಗಳಿಗೆ ನೀವು ಏನ್ರ ನೆಲ ಹಸಿ ಇದ್ದಲ್ಲಿ ಏನ್ರ ಬಿಟ್ಟಿದ್ರಂದ್ರ, ಅಕಸ್ಮಾತ್ ಎಲ್ಲಾರ ಬಾಜು ಫಾರ್ಮ್ ಬಾಜು ಏನಾರ ನಿತ್ ನೀರಾಗ ಹೋಗಿಸಿಂತ ಏನ್ರ ನೀರ್ ಸ್ವಲ್ಪ ನೀರ್ ಕುಡ್ದಿದ್ವು ಅಂದ್ರ, ಸ್ವಲ್ಪ ಬಾಯಿ ಇಟ್ಕಿಸಿಂತ ನೀರ್ ನೆಕ್ಕಿದ್ವು ಅಂದ್ರ, ನಿತ್ ನೀರಾಗ ಹೋಗಿಸಿಂತ ಏನ್ರ ಹಿಂಗ ಕಾ ಹಿಂಗ ಮೈ ಅದು ತೊಯ್ಸ್ಕೊಂಡ್ ಬಂದಿದ್ವು ಅಂದ್ರ, ಅಕಸ್ಮಾತ್ ಏನ್ರ ಮಣ್ಣದು ತಿಂದಿದ್ವು ಅಂದ್ರ ನಿಮೋನಿಯಾ ಆತಿರ್ತಾವ. ನಿಮೋನಿಯಾ ಮತ್ತ ಫುಲ್ ಕೋಲ್ಡ್ ಏನ್ರ ನೀವು ಮರಿ ಇಟ್ಟಲ್ಲಿ ಏನ್ರ ಫುಲ್ ಕೋಲ್ಡ್ ವಾತಾವರಣ ಇತ್ತಂದ್ರ ಅವಾಗೂ ಆತವ. ಮತ್ತ ಅದಕ್ಕ ಇನ್ನೊಂದ್ ಏನ್ ಕಾರಣಪ್ಪ ಅಂತಂದ್ರ, ನೀವು ಯಾವಾಗ್ಲೂ ಶೆಡ್ ಒಳಗ ಸೂರ್ಯನ ಕಿರಣ ಬ ಬಿದ್ದ ಹೋಗ್ಬೇಕು. ಕಂಪ್ಲೀಟ್ಲಿ ಸೂರ್ಯನ ಕಿರಣ ಏನದ ಬಿದ್ದ ಹೋಗ್ಬೇಕು ಅವು. ಅಂದ್ರ ಎಲ್ಲಾನು ನೆಲ ಏನದ ಫುಲ್ ಕ್ಲಿಯರ್ ಇರ್ತದ, ಎಲ್ಲಾ ಆರಿರ್ತೈತಿ. ಈ ಅಕಸ್ಮಾತ್ ಏನ್ರ ಸೂರ್ಯನ ಕಿರಣ ಒಳಗ ಶೆಡ್ ಒಳಗ ಬೀಳಲೇ ಇಲ್ಲಪ್ಪ ಅಂತಂದ್ರ ಇವೆಲ್ಲ ಹಿಂಗ ಕೋಲ್ಡ್ ಕೋಲ್ಡ್ ಆಗ್ತದ. ಹಿಂಗ ಬರ್ಬರ್ತಾವ ಅವಕ್ಕ ಮರಿಗಳಿಗೆ ನಿಮೋನಿಯಾ ಆಕಿಸಂತ ಮರಿ ಏನದ ನುಕ್ಸಾನ್ ಆತಾವ. ದೊಡ್ಡಕ ಆಡ ಮತ್ತು ಕುರಿಗಳಿಗೆ ಅದೇನ ಇಮ್ಯುನಿಟಿ ಇರ್ತೈತಿ, ಅದಕ್ಕೇನ್ ಏನಾಗಲ್ಲ, ಅವು ಅಷ್ಟ ಕಂಟ್ರೋಲ್ ಮಾಡ್ಕೋತಾವ. ಇವು ಸಣ್ಣ ಮರಿಗೆ ಇಮ್ಯುನಿಟಿ ಲೋ ಇರ್ತದ, ನಿಮೋನಿಯಾ ಆಯ್ತಂದ್ರ ಅದ್ರದ್ದು ಬರ್ಬರ್ತ ಉಸುಲು ಬಂದಾಕಿಸಂತ ನುಕ್ಸಾನ್ ಆತಾವ. ಈಗ ನೆಕ್ಸ್ಟ್ ಏನ್ ಇನ್ನೊಂದ್ ಕಾರಣಪ್ಪ ಅಂತಂದ್ರ ಡಿವರ್ಮಿಂಗ್. ಈಗ ಸಣ್ಣ ಮರಿಗಳು ಹುಟ್ಟಿದಾಗ ಅವಕ್ಕ ಈಗ ತಾಯಿ ಹೊಟ್ಯಾಗಿಂದನೇ ಅವಕ್ಕ ಹೊಟ್ಯಾಗ ವರ್ಮ್ಸ್ ಕ್ಯಾರಿ ಆಗಿರ್ತಾವ. ಈಗ ಮರಿಗಳ ಹೊಟ್ಯಾಗೂ ಸಣ್ಣ ಸಣ್ಣ ವರ್ಮ್ಸ್ ಕ್ಯಾರಿ ಆಗಿರ್ತಾವ. ಈಗ ಬರ್ಬರ್ತಾವು ಈಗ ತಾಯಿ ಹಾಲು ಕುಡಿಯೋಣ ಏನದ ವರ್ಮ್ಸ್ ಸೈಜ್ ಇನ್ಕ್ರೀಸ್ ಆಕಿಸಂತ ಏನದ ಹೊಟ್ಯಾಗ ಗಂಟದ ಆಗ್ಬಿಟ್ಟಿರ್ತಾವ. ಹೊಟ್ಟೆ ಗಂಟದ ಹಾಕಿಸಂತ ಉಚ್ಚೋದ್ ಕಟ್ ಆಗ್ಬಿಡ್ತದ ಎಕ್ದಮ್. ಉಚ್ಚೋದ್ ಕಟ್ ಆಗಿ ಒಂದು ಎಂಟು ದಿವಸ ಹದಿನೈದು ದಿವಸದ ಮರಿ ಇದ್ದಾಗ ಏನದ ನುಕ್ಸಾನ್ ಆಗ್ಬಿಡ್ತದ ಬರ್ಬರ್ತ. ಒಮ್ಮೆ ಏನೂ ಆಗಲ್ಲ. ಒಂದು ಎಂಟು ದಿವಸ, ಒಂದ್ ವಾರ, ಒಂದ್ ಹತ್ತು ದಿವಸ, ಹದಿನೈದು ದಿವಸ ಇದ್ದಾಗ ಹೊಟ್ಟೆ ಗಂಟಾಗಿ ಅದು ಉಚ್ಚೋದ್ ಕಟ್ಟಾಗಿ ಇದಾಗ್ಬಿಡ್ತಾವ. ಈಗ ಕೆಲವೊಂದ್ ಟೈಮ್ದಾಗ ಉಚ್ಕೋತಾವು ಉಚ್ಕೋತಾವು ಈಗ ವರ್ಮ್ಸ್ ಆಗನ ಉಚ್ಕೋತಾವು. ಉಚ್ಕೊಂಡ್ ಕೇಶಂತೂ ಫುಲ್ ವೀಕ್ನೆಸ್ ಆಗಿ ನುಕ್ಸಾನ್ ಆಗ್ಬಿಡ್ತಾವ. ಅಂದ್ರ ಹೊಟ್ಟಿಗೆ ಏನು ವಿಟಮಿನ್ಸ್ ಹತ್ಲಾರ್ನೆ. ಈಗ ಅದಕ್ಕೆ ಏನು ಸ್ಟಾರ್ಟಿಂಗ್ ಎಂಟು ದಿವ್ಸದ್ದು ಕಿಡ್ ಇದ್ದಾಗ, ಈಗ ಒಂದ್ ವಾರ ಎಂಟು ದಿವ್ಸದ ಮರಿ ಇದ್ದಾಗ ಏನಾದ್ರು ಒಂದು ಮಾರ್ಕೆಟ್ನಾಗ ಅಲ್ಬೆಂಡಿಸಾಲ್ ತೆಗ್ಸಿಂತ ಬರ್ತದ, ಒಂದು ಅಲ್ಮರ್ ತೆಗ್ಸಿಂತ ಅಲ್ಬೆಂಡಿಸಾಲ್ ಸಸ್ಪೆನ್ಷನ್ ಬರ್ತದ. ಅದನ್ನ ಪಾಯಿಂಟ್ ಫೈವ್ ಎಮ್ ಎಲ್ ಅಂದ್ರ ಅರ್ಧ ಎಮ್ ಎಲ್ ರೇ, ಒಂದೇ ಎಮ್ ಎಲ್ ರೇ, ಒನ್ ಎಮ್ ಎಲ್ ಡಿವರ್ಮಿಂಗ್ ಮಾಡ್ಕೊಂಡ್ ಬಿಡ್ಬೇಕು ಅವಕ್ಕ. ಅದು ಏನದ ಎಲ್ಲ ಜಂತ ಹೊಟ್ಟೆಗೆ ಏನು ಜಂತ ಏನಿದ್ರು ಕಡ್ಯಾಕ್ ಮಾಡ್ತವ. ಯಾವ್ದು ಹೊಟ್ಟೆ ಗಂಟದ ಏನು ಫಾರ್ಮೇಶನ್ ಆಗುದಿಲ್ಲ ಅದಕ್ಕೆ ಅದನ್ನ ಹಾಕೊಂಡ್ರಿ ಅಂದ್ರ.
ಅದು ಒಂದು ಹದಿನೈದು ದಿವ್ಸಕ್ಕೊಮ್ಮೆ ಅಲ್ಬೆಂಡಿಸಲ್ ಹಾಕೋಬೇಕು ಸಣ್ಣ ಮರಿ ಇದ್ದಾಗ. ಅಂದ್ರ ಏನು ಇದಾಗಲ್ಲ. ಮತ್ತ ಅಕಸ್ಮಾತ್ ಏನ್ರ ಸ್ವಲ್ಪ ಏನ್ರ ನಿಮ್ಗ ಸ್ವಲ್ಪ ಮೆತ್ತಗಾಗ್ಯದ ತೇಕ್ಷಂತ ಅನ್ಸಿದ್ರ, ಮಾರ್ಕೆಟ್ ಒಳಗ ಅಮಾಕ್ಸಿಲಿನ್ ತೇಕ್ಷಂತ ಒಂದು ಸಿರಪ್ ಬರ್ತಾವ. ಅಮಾಕ್ಸಿಲಿನ್ ಅಮಾಕ್ಸಿಲಿನ್ ಸಿರಪ್ ಬರ್ತೈತಿ. Two twenty eight M G syrup ಬರ್ತಾವ. ಪಿಡಿಯಾಟ್ರಿಕ್ ಸಣ್ಣ ಹುಡುಗರಿಗೆ ಬರ್ತಾವು. ಅದನ್ನೇ ಏನದ ಇವು ಆಡುಗಳಿಗೆ ಹಾಕಿದ್ರ ನಡಿತೈತಿ. ಒಂದು ಫೈವ್ ಎಮ್ ಎಲ್ ಹಾಕಬೇಕು. ಮುಂಜಾನೆ ಸಂಜೆಗೆ ಎರಡು ಹೊತ್ತು ಹಾಕಿದ್ರೆ ಏನದ ಅದು ಸ್ವಲ್ಪ ಮೆತ್ತಗಾಗಿದ್ರು ಕಂಟ್ರೋಲ್ ಬರ್ತಾವ. ಮತ್ತು ಇನ್ನೊಂದ್ ಏನ್ ಕಾರಣಪ್ಪ ಅಂತಂದ್ರ ಅದೇ ವ್ಯಾಕ್ಸಿನೇಷನ್ ಶೆಡ್ಯೂಲ್. ಕಂಪ್ಲೀಟ್ ಒಂದ್ ವರ್ಷದ ಏನು ವ್ಯಾಕ್ಸಿನೇಷನ್ ಶೆಡ್ಯೂಲ್ ಇರ್ತದ, E T, P P R, bluetongue, H S, ಇವೇನು ನಾಲ್ಕು ವ್ಯಾಕ್ಸಿನ್ ಅದಾವು. ಇವು ಒಟ್ಟ ಕಂಪಲ್ಸರಿ ಮಾಡಬೇಕು ಇವು ಒಟ್ಟ. ಅಂದ್ರ ಇವು ಜಾಸ್ತಿ ಹುಟ್ಟು ಮರಿ ಏನು ನುಕ್ಸಾನ ಆಗುದಿಲ್ಲ, ಏನು ಡಿಸೀಸ್ ಜಾಸ್ತಿ ಕಾಡಂಗಿಲ್ಲ. ವ್ಯಾಕ್ಸಿನೇಷನ್ ಭಾರಿ ಇಂಪಾರ್ಟೆಂಟ್, ಒಟ್ಟ ಮಾಡಬೇಕು ಅದನ್ನ. ಪಿ ಪಿ ಆರ್ ಅಂತೂ ಗೊತ್ತೇ ಅದ ನಿಮ್ಗೆ, every year once, yearly once ಅದು, ಇಯರ್ಲಿ ಒನ್ಸ್ ಶಾಟ್ ಅದು P P R. E T ಅಂತೂ ಸಿಕ್ಸ್ ಮಂತ್ ಒನ್ಸ್ ಅದು, ಆರು ತಿಂಗಳಿಗೆ ಒಮ್ಮೆ ಮಾಡಬೇಕು ಅದನ್ನ ಒಟ್ಟ ಇ ಟಿ. ಇವು ಎಚ್ ಎಸ್ ಎಚ್ ಎಸ್ ಏನದು ಇಯರ್ಲಿ ಒನ್ಸ್ ಶಾಟ್, ಮತ್ತ ಬ್ಲೂಟಂಗ್ ಏನೋ ಅದನ್ನು yearly once, red colour injection bottle ಬರ್ತಾವು. ಈಗ ಹೇಳಿದ್ದು ಇನ್ಫಾರ್ಮೇಶನ್ ಇಷ್ಟ ಆಗಿತ್ತಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತ ಲೈಕ್ ಮಾಡ್ರಿ. ಇಲ್ಲ ಏನ ಏನ್ರ ಅಕಸ್ಮಾತ್ ಏನ್ರ ತಪ್ಪಾಗಿತ್ತಂದ್ರ ಡಿಸ್ಲೈಕ್ ಮಾಡ್ರಿ. ಮತ್ತ ಹಂಗೆ ನಿಮ್ ಫ್ರೆಂಡ್ಸಿಗೆ ಅದು ಶೇರ್ ಮಾಡ್ರಿ. ಈ ಸದವ್ರು ಹೇಳ್ತಿರ್ತಾರಲ್ಲ, ಈಗ ಸಣ್ಣ ಮರಿ ಬಾಳ ಲುಕ್ಸಾನ್ ಆಕತ್ತಾವು, ಒಟ್ಟ ಹುಟ್ಟಿದ್ದು ಹತ್ತು ದಿವಸ ಹದಿನೈದು ದಿವಸದ ಮರಿ ಲುಕ್ಸಾನ್ ಆಕತ್ತಾವ ಅಂತ ಹೇಳ್ತಿರ್ತಾರ. ಅಂತ ದೋಸ್ತರಿಗೆ ಏನದ ಶೇರ್ ಮಾಡ್ರಿ ಅದನ್ನ ಈ ವಿಡಿಯೋ, ಅಂದ್ರ ಅವನಿಗೂ ಗೊತ್ತಾಗ್ತವ.